ಕಾರ್ಯಕ್ರಮಗಳಿಗೆ ಅತ್ಯುತ್ತಮವಾದಂಥ ಒಂದು ಸಂಯೋಜನೆಯನ್ನು ಮಾಡಿಕೊಂಡು ಇಡೀ ಜಿಲ್ಲೆಗೆ ಒಂದು ಮುಕುಟಮಣಿಯಾಗಿರತಕ್ಕಂಥ ನಮ್ಮ ಸಂಸ್ಥೆ ಈ SSPU college ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇನೆ. ಒಳ್ಳೆ ಮಾರ್ಗದರ್ಶನ ನೀಡತಕ್ಕಂಥ ಸಂಸ್ಥೆಯ ಮುಖ್ಯಸ್ಥ ಇದ್ದರೆ ಯಾವುದಕ್ಕೂ ಕೂಡ ತಲೆಬಿಸಿ ಮಾಡತಕ್ಕಂಥ ವ್ಯವಸ್ಥೆ ಇಲ್ಲ. ನಮ್ಮ ಆಡಳಿತ ಮಂಡಳಿ ಕೂಡ ತುಂಬ ಸಂತೋಷ ಆಗ್ತದೆ. ಯಾಕೆಂತ ಹೇಳಿದ್ರೆ ನಾವು ಯಾವುದು ಕೂಡ ಒಂದು ಸೋಮಶೇಖರಿಗೆ ಹೇಳಿಬಿಡೋದು, ಸೋಮಶೇಖರ್ ಇದು ಇದರಲ್ಲಿ ಏನು ಇದಾಗಬೇಕು ಅದನ್ನು ಹೇಳಿ ಅಂತ. ನಮಗೆ ಮತ್ತೆ ಅದರ ಬಗ್ಗೆ ತಲೆಬಿಸಿ ಯಾವುದು ಕೂಡ ಇರುವುದಿಲ್ಲ. ಯಾವುದಿದ್ರೂ ಕೂಡ ಚಾಚು ತಪ್ಪದೆ ಏನು ನಿರ್ದೇಶನ ಉಂಟು ಆ ನಿರ್ದೇಶನದ ಗೈಡ್ಲೈನ್ಸ್ ಪ್ರಕಾರ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ತುಂಬ ನಾನು ಅವರಿಗೆ ಮತ್ತು ಅವರ ತಂಡಕ್ಕೆ, ಸಂಸ್ಥೆಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ವಿದ್ಯಾರ್ಥಿಗಳ ಗಮನಕ್ಕೆ, ಮೆಡಿಕಲ್ ಚೆಕಪ್ ಹೋಗುವ ವಿದ್ಯಾರ್ಥಿಗಳನ್ನ ಹತ್ತತ್ತೇ ಜನವನ್ನ ಹೋಗುವ ಹಾಗೆ ನೋಡಿಕೊಳ್ಳಿ, ಹೆಚ್ಚಿಗೆ ಜನ ಹೋಗುವ ಹಾಗೆ ನೋಡ್ಕೊಳ್ಳೋದು ಬೇಡ. ಓಕೆ. ಹಲೋ, ದ್ವಿತೀಯ ಗಣಕ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಹತ್ತತ್ತು ಜನ ಹಾಗೆ ಮೆಡಿಕಲ್ ಚೆಕಪ್ ಹೋಗ್ಬೇಕು. ಫಸ್ಟ್ ಬಾಯ್ಸ್ ಹೋಗಿ, ಬಾಯ್ಸ್ ಮುಗಿಸ್ಕೊಂಡಾದ್ಮೇಲೆ ಗರ್ಲ್ಸ್ ಹೋಗಿ, ಮಧ್ಯದಲ್ಲಿ ಅದನ್ನು. ವಿದ್ಯಾರ್ಥಿಗಳ ಗಮನಕ್ಕೆ, ಮೆಡಿಕಲ್ ಚೆಕಪ್ ಹೋಗುವ ವಿದ್ಯಾರ್ಥಿಗಳನ್ನ ಹತ್ತತ್ತೇ ಜನವನ್ನ ಹೋಗುವ ಹಾಗೆ ನೋಡಿಕೊಳ್ಳಿ, ಹೆಚ್ಚಿಗೆ ಜನ ಹೋಗುವ ಹಾಗೆ ನೋಡ್ಕೊಳ್ಳೋದು ಬೇಡ. ಓಕೆ.
ಹಲೋ, ದ್ವಿತೀಯ ಗಣಕ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು 10 ಜನ ಹಾಗೆ ಮೆಡಿಕಲ್ ಚೆಕಪ್ ಹೋಗ್ಬೇಕು. ಫಸ್ಟ್ ಬಾಯ್ಸ್ ಹೋಗಿ, ಬಾಯ್ಸ್ ಮುಗಿಸ್ಕೊಂಡಾದ್ಮೇಲೆ ಗರ್ಲ್ಸ್ ಹೋಗಿ, ಮಧ್ಯದಲ್ಲಿ ಅದನ್ನು.